ಆಸ್ತಿಕ ಸಜ್ಜನರೇ, ಇದು Kshema Marga. ಯಂತ್ರೋದ್ಧಾರಕ ಹನುಮಂತ ಅಂದರೆ ಹಂಪೆಯ ತುಂಗಭದ್ರಾ ತಟದಲ್ಲಿರುವ ಕೋದಂಡರಾಮನ ದೇಗುಲದ ಹಿಂದಿರುವ ಶ್ರೀ ಸೂರ್ಯನಾರಾಯಣ ದೇಗುಲದ ಹಿಂದೆ ಶ್ರೀ ವ್ಯಾಸರಾಜರಿಂದ ಬರೆಯಲ್ಪಟ್ಟ ಯಂತ್ರದ ಮಧ್ಯೆ ಸ್ಥಿರವಾಗಿ ನಿಂತ ಹನುಮಂತನ ದೇವಸ್ಥಾನ. ಸಾಧಕ ಸತ್ಪುರುಷರಾದಂಥ ಜ್ಞಾನಿಗಳಿಂದ ಬರೆಯಲ್ಪಡುವ ಯಂತ್ರಕ್ಕೆ ವಾಯುವೇಗದ ಬಲಶಾಲಿಗಳನ್ನು ಬಂಧಿಸಿಡುವ ಶಕ್ತಿ ಇದೆ ಅಂತ ತೋರ್ಪಡಿಸಲು ಯಂತ್ರೋದ್ಧಾರಕ ಹನುಮಂತನೆಂದೇ ಖ್ಯಾತನಾದ ಹನುಮಂತನ ದೇವಸ್ಥಾನವಿದು. ಚೀಕಲಪರ್ವಿಯ ವಿಜಯದಾಸರು ತಮ್ಮ ಶಿಷ್ಯ ಮೋಹನದಾಸರನ್ನು ಬಾಲ್ಯದಲ್ಲಿ ಬಾಧಿಸುತ್ತಿದ್ದ ಋಣಬಾಧೆಯನ್ನು ಕಳೆಯಲು ರೋಗಗ್ರಸ್ತ ದೇಹವನ್ನು ತೊಳೆದ ಚಕ್ರತೀರ್ಥದ ದಡದಲ್ಲಿರುವ ಯಂತ್ರೋದ್ಧಾರಕನ ಈ ಸ್ಥಳದಲ್ಲಿ ವ್ಯಾಸರಾಜರು, ಪುರಂದರದಾಸರು ಮತ್ತು ಕನಕದಾಸರೆಂಬ ದಾಸತ್ರಯರ ಸಮ್ಮಿಲನವಾದಂಥ ತೀರ್ಥಕ್ಷೇತ್ರ. ಶ್ರೀ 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 ವಿಶ್ವೇಶತೀರ್ಥ ಶ್ರೀಪಾದಂಗಳಿಗೆ ಸನ್ಯಾಸ ದೀಕ್ಷೆ ನೀಡಲ್ಪಟ್ಟ ದಿವ್ಯ ಕ್ಷೇತ್ರವೂ ಹೌದು. ಇಂಥ ಮಹಾಮಹಿಮ ದಿವ್ಯ ಕ್ಷೇತ್ರ ಪುರುಷನಾದ ಯಂತ್ರೋದ್ಧಾರಕ ಹನುಮಂತನನ್ನು ನಿತ್ಯವೂ ಸ್ಮರಿಸಿದರೆ ಸಕಲ ಬಾಧೆಗಳಿಂದ ಮುಕ್ತರಾಗುವುದರಲ್ಲಿ ಸಂದೇಹವೇ ಬೇಡ. ನಮಾಮಿ ದೂತಂ ರಾಮಸ್ಯ ಸುಖದಂ ಚ ಸುರದ್ರುಮಂ ಪೀನವೃತ್ತ ಮಹಾಬಾಹುಂ ಸರ್ವಶತ್ರು ನಿವಾರಣಂ. ಕಲ್ಪವೃಕ್ಷದಂತೆ ಸುಖದಾತನಾದ ರಾಮದೂತನಿಗೆ ಸರ್ವಶತ್ರು ನಿವಾರಕನಾದ ಇಷ್ಟಾರ್ಥಗಳನ್ನು ಈಡೇರಿಸುವ ಮಹಾಶಕ್ತಿಶಾಲಿಗೆ ನಮಸ್ಕಾರವು. ಮುಂದಿನ ಶ್ಲೋಕವನ್ನು ಇನ್ನೊಂದು ಭಾಗದಲ್ಲಿ ತಿಳಿಯೋಣ. ನಾನಾರತ್ನ ಸಮಾಯುಕ್ತ ಕುಂಡಲಾದಿ ವಿರಾಜಿತಂ ಸರ್ವದಾಭೀಷ್ಟದಾತಾರಂ ಸತಾಂ ವೈದೃಢಮಾಹವೇ. ಬಹುರತ್ನಗಳಿಂದ ಖಚಿತವಾದ ಕುಂಡಲಾದಿ ಆಭರಣಗಳಿಂದ ಶೋಭಿತನಾದ ಸರ್ವ ಅಭೀಷ್ಟಗಳನ್ನು ಪೂರೈಸುವ ಯುದ್ಧದಲ್ಲಿ ದೃಢವಾಗಿ ನಿಲ್ಲುವ ವಾಯುಪುತ್ರನಿಗೆ ನಮಿಸುವೆನು. ವಾಸಿನಂ ಚಕ್ರತೀರ್ಥಸ್ಯ ದಕ್ಷಿಣಸ್ಥಗಿರೌ ಸದಾ ತುಂಗಾಂಬೋಧಿತರಂಗಸ್ಯ ವಾತೇನ ಪರಿಶೋಭಿತೆ. ಮೇಲಿನಿಂದ ಹರಿಯುವ ತುಂಗ, ನಂತರ ತುಂಗಭದ್ರ ಅಂತಹ ಪರಿಶುದ್ಧಳಾದ ಜಲಕ್ಕೆ ವಾಯುವಿನ ಸೋಂಕುವಿಕೆಯಿಂದ ಹೊರಸೂಸುವ ಪರಿಮಳದಿಂದ ಶೋಭಿತವಾದ ಚಕ್ರತೀರ್ಥದ ದಕ್ಷಿಣಕ್ಕೆ ಇರುವ ಬೆಟ್ಟದ ವಾಸಿಯೇ ನಿನಗೆ ನಮಿಸುತ್ತೇನೆ. ನಾನಾ ದೇಶ ಗತೈ ಸದ್ಭಿಃ ಸೇವ್ಯಮಾನಂ ನೃಪೋತ್ತಮೈ ಧೂಪದೀಪಾದಿ ನೈವೇದ್ಯೈ ಪಂಚಖಾದ್ಯೈಶ್ಚ ಶಕ್ತಿತಃ. ವಿವಿಧ ದೇಶದ ರಾಜರುಗಳಿಂದ ಮತ್ತು ಸಾಮಾನ್ಯರಿಂದ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಧೂಪ ದೀಪ ಪಂಚಖಾದ್ಯಗಳ ನೈವೇದ್ಯವನ್ನು ಸ್ವೀಕರಿಸಿ ಶಕ್ತಿವಂತನಾದ ನಿನಗೆ ನಮಸ್ಕರಿಸುವೆನು.
ಭಜಾಮಿ ಶ್ರೀ ಹನುಮಂತಂ ಹೇಮಾಕಾಂತಿ ಸಮಪ್ರಭಂ ವ್ಯಾಸತೀರ್ಥ ಯತೀಂದ್ರೈಶ್ಚ ಪೂಜಿತಂ ಪ್ರಣಿಧಾನತಃ. ಬಂಗಾರದ ಬಣ್ಣದ ಹನುಮಂತನನ್ನು ಮತ್ತು ವ್ಯವಸ್ಥಿತವಾಗಿ ವ್ಯಾಸತೀರ್ಥರೆಂಬ ಯತಿಗಳಿಂದ ಪೂಜಿಸಲ್ಪಟ್ಟ ನಿನ್ನನ್ನು ಪೂಜಿಸುತ್ತೇನೆ. ತ್ರಿವಾರಂ ಯ ಪಠೇ ನಿತ್ಯಂ ಸ್ತೋತ್ರಂ ಭಕ್ತ್ಯಾ ದ್ವಿಜೋತ್ತಮಃ ವಾಂಛಿತಂ ಲಭತೆ ಭೀಷ್ಟಂ ಷಣ್ಮಾಸಾಭ್ಯಂತರೇ ಖಲು. ಪ್ರತಿ ದಿವಸ ಮೂರು ಬಾರಿ ಭಕ್ತ ದ್ವಿಜರು ಈ ಸ್ತೋತ್ರವನ್ನು ಪಠಿಸಿದಲ್ಲಿ ಆರು ತಿಂಗಳಲ್ಲಿ ಅವರ ಅಭೀಷ್ಟಗಳು ಈಡೇರುತ್ತವೆ. ಪುತ್ರಾರ್ಥಿ ಲಭತೆ ಪುತ್ರಂ ಯಶೋರ್ಥಿ ಲಭತೆ ಯಶಃ ವಿದ್ಯಾರ್ಥಿ ಲಭತೆ ವಿದ್ಯಾಂ ಧನಾರ್ಥಿ ಲಭತೆ ಧನಂ. ಪುತ್ರ ಬೇಕೆಂದು ಬಯಸುವವರಿಗೆ ಪುತ್ರನು, ಯಶಸ್ಸು ಬೇಕೆನ್ನುವವರಿಗೆ ಯಶಸ್ಸು, ವಿದ್ಯೆಯನ್ನು ಬಯಸುವವರಿಗೆ ವಿದ್ಯೆಯು ಮತ್ತು ಧನವನ್ನು ಬಯಸುವವರಿಗೆ ಧನವೂ ಲಭಿಸುತ್ತದೆ. ಸರ್ವಥಾ ನಾಸ್ತಿ ಸಂದೇಹ ಹರಿಸಾಕ್ಷಿ ಜಗತ್ಪತಿ ಯಃ ಕರೋತ್ಯತ್ರ ಸಂದೇಹಂ ಸ ಯಾತಿ ನರಕಂ ಧ್ರುವಂ. ಜಗತ್ಪತಿಯಾಗಿರ್ತಕ್ಕಂಥ ಸರ್ವೋತ್ತಮನಾದ ಶ್ರೀಹರಿಯ ಸಾಕ್ಷಿಯಾಗಿರುವ ಈ ಸ್ತೋತ್ರದ ಫಲದಲ್ಲಿ ಸಂದೇಹಪಟ್ಟರೆ ನರಕ ಪ್ರಾಪ್ತಿಯಾಗುವುದು. ಶ್ರೀಕೃಷ್ಣಾರ್ಪಣಮಸ್ತು.